ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಈ ಬಾರಿ ಹುಕ್ಕೇರಿ ತಾಲೂಕಿನ Sankeshwar ಪಟ್ಟಣದ ಕುಮಾರಿ ಶೀತಲ್ ಮಠಪತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿ ಚುನಾವಣೆಗೆ ಸ್ಪರ್ಧಿಸಿದ್ದು, ಕ್ರಮ ಸಂಖ್ಯೆ ನಂಬರ್ ಎಪ್ಪತ್ತೇಳು ಇದ್ದು, ಬಲಿಷ್ಠ ಯುವ ಪಡೆ ಕಟ್ಟುವ ನಿಟ್ಟಿನಲ್ಲಿ ಇಂದು ಹುಕ್ಕೇರಿ ತಾಲೂಕಿನ ಕನಗಲ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಪ್ರಥಮವಾಗಿ ಕನಗಲ ಗ್ರಾಮದಿಂದಲೇ ಪ್ರಚಾರ ಪ್ರಾರಂಭ. ಐವೈಸಿ ಆ್ಯಪ್ ಮೂಲಕ ನಡೆಯುವ ಈ ಚುನಾವಣೆ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಮೂವತ್ತೈದು ವರ್ಷ ಒಳಗಿನ ಯುವಕ ಯುವತಿಯರು ತಮ್ಮ ಅಮೂಲ್ಯ ಮತದಾನ ಮಾಡಬಹುದು. ಈ ಸಂದರ್ಭದಲ್ಲಿ ಶ್ರೀ ಮಹಾಂತೇಶ್ ಕಾಡೆ, ವಿಕಾಸ್ ಮಾಳಿ, ಮಲ್ಲೇಶ್ ಅಣ್ಣ ಕಿವುಡೆ, ಮಾಜಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸದಾಶಿವ್ ಕಾಡೆ, ಅಶ್ವಿನಿ ಕಾಡೆ, ಲಕ್ಷ್ಮಣ್ ಒಡೆಯರ್, ಅತರು ಮಾಳಿ, ರಾಮ ಕಾಡೆ, ಬಲವಂತ್ ಗಸ್ತಿ, ಪುನೀತ್ ಮಾಳ್ಗೆ, ಆಕಾಶ್ ವಾಜರೆ, ಶುಭಂ ಬಾಗಿ, ಪ್ರವೀಣ್ ಠಾಣೆ, ಉಮೇಶ್ ಠಾಣೆ, ಸೋಹನ್ ಜೈಕರ್ ಉಪಸ್ಥಿತರಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Kanagala.